ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಂಜುಸ್ವಾಮಿ. ರಾಜ್ ಫಿಲ್ಮ್ ಫ್ಯಾಕ್ಟರಿಯಿಂದ ರಾಜ್ ಬಹದ್ದೂರ್ ನಿರ್ದೇಶನದ ಎರಡನೇ ಚಿತ್ರ ಅಸುರರು. ಈ ಚಿತ್ರ ಚಿತ್ರೀಕರಣಗೊಂಡು ತೆರೆಗೆ ಸಿದ್ಧವಾಗಿದೆ. ಈ ಚಿತ್ರದ ಟೀಸರ್ ಮತ್ತು ಒಂದು ಹಾಡಿನ ಬಿಡುಗಡೆ ಕಾರ್ಯಕ್ರಮ ಇದೇ ತಿಂಗಳು 10ನೇ ತಾರೀಕು ಮಧ್ಯಾಹ್ನ 1:30ಗೆ ಬೆಂಗಳೂರಿನ ಚಾಮುಂಡೇಶ್ವರಿ ಸ್ಟುಡಿಯೋನಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಇಡೀ ಚಿತ್ರತಂಡ ಅವತ್ತು ಅಲ್ಲಿರುತ್ತೆ. ನಾವೆಲ್ಲರೂ ನಿಮ್ಮ ಆಗಮನಕ್ಕಾಗಿ ಕಾಯ್ತಿರ್ತೀವಿ. ನಿಮ್ಮ ಪ್ರೀತಿ ತುಂಬಿದ ಆಗಮನ, ಹಾರೈಕೆ ನಮ್ಮ ಚಿತ್ರಕ್ಕೆ ಯಶಸ್ವಿಗೆ ಮೊದಲ ಮೆಟ್ಲಾಗಿರುತ್ತೆ. ಹಾಗಾಗಿ ಅವತ್ತು ನಾವು ನೀವೆಲ್ಲ ಸೇರಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ. ನಿಮ್ಮನ್ನೇ ಕಾಯ್ತಾ ಇರ್ತೀವಿ. ಖಂಡಿತ ಬರ್ತೀರಲ್ವಾ? ನಮಸ್ಕಾರ.